ಹೋಗೋದಿಲ್ಲ. ಕೇಂದ್ರ ಸಚಿವರಿಗೆ ಮಾಹಿತಿಯನ್ನು ಈಗಾಗಲೇ ರಾಘವೇಂದ್ರರು ಮತ್ತು ಮಧು ಬಂಗಾರಪ್ಪನವರು ಎಲ್ಲ ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕದಲ್ಲಿ ಅದು ಮಲೆನಾಡಿನಲ್ಲಿ ಅಡಿಕೆಯನ್ನು ಅತಿ ಹೆಚ್ಚು ಬೆಳೀತಿರುವಂತ ನಮ್ಮ ಮಲೆನಾಡಿನ ಅಡಿಕೆ ಬೆಳೆಗಾರರ ರಕ್ಷಣೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಾವು ಗಟ್ಟಿಯಾಗಿ ನಿಲ್ಲಬೇಕನ್ನೋದೇ ನನ್ನ ಉದ್ದೇಶ ಅಷ್ಟೇ. ಅದು ಮತ್ತೆ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಇವತ್ತು ಅಡಿಕೆ ಬೆಳೆಗಾರರ ಸಂಕಷ್ಟ ಬಹಳಷ್ಟಿದೆ. ಇವತ್ತು ಎಲೆ ಚುಕ್ಕೆ ರೋಗದಿಂದ ಸುಮಾರು 5 ವರ್ಷ ಆಗ್ತಾ ಬಂತು ಎಲೆ ಚುಕ್ಕೆ ರೋಗ ಬಂದು. ಆ ಎಲೆ ಚುಕ್ಕೆ ರೋಗದಿಂದ ಇವತ್ತು ನಮ್ಮ ನಿಟ್ಟೂರು ಆ ಭಾಗದ ಜನರು ಇವತ್ತು ತತ್ತರಿಸಿ ಹೋಗಿದ್ದಾರೆ. ಕೊನೆ ಕೊಯ್ಲಿಕ್ಕೆ ಇವತ್ತು ಅವರಿಗೆ ಏನು ಇಲ್ಲ ಅಲ್ಲಿ. ಅವರ ಮಕ್ಕಳ ಮದುವೆ ಮಾಡಬೇಕು, ಮನೆ ಕಟ್ಟಬೇಕು, ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಅವರು ತುಂಬಾ ಆತ್ಮಹತ್ಯೆ ಮಾಡುವಂತ ಪ್ರಕರಣದಲ್ಲಿ ಕೂತಿದ್ದಾರೆ ಬಂಧುಗಳೇ ಇವತ್ತು. ಅದರ ಜೊತೆಗೆ ಎಲೆ ಚುಕ್ಕೆ ರೋಗಗಳು ಹಮ್ಮಿಕೊಂಡಿದೆ. ಅದರ ಜೊತೆಗೆ ಈ ಕೊಳೆ ರೋಗ, ಈ ವರ್ಷನ ಮಾರಕ ಕೊಳೆ ರೋಗದಿಂದ ಈ ವರ್ಷ ಅಡಿಕೆ ಬೆಳೆ ಅರ್ಧಕ್ಕರ್ಧ ನಿಂತು ಹೋಗಿದೆ ಬಂಧುಗಳೇ. ಇವತ್ತು ನೋವಾಗುತ್ತೆ. ಯಾಕಂದ್ರೆ ಒಂದಿಷ್ಟು ಒಂದು 50,000 40,000 ಅಡಿಕೆ ರೇಟ್ ಇದರಿಂದ ಸ್ವಲ್ಪ ತಾವು ಗಟ್ಟಿಯಾಗಿರ್ಬೋದು ಅಂತ ತಿಳ್ಕೊಂಡಿದ್ದೀರಿ ಈ ಭಾಗದವರು. ಆ ಭಾಗದ ಜನರು ಕಣ್ಣೀರು ಒರೆಸ್ಕೊಂತ ಪರಿಸ್ಥಿತಿ ನಾವು ಮಾಡ್ಬೇಕಾಗಿದೆ ಇವತ್ತು ಬಂಧುಗಳೇ. ಯಾಕೆ ಆಗ್ತಾ ಇಲ್ಲ ಅನ್ನೋದು ಇವತ್ತು ಯೋಚನೆ ಮಾಡಬೇಕಾಗಿದೆ. ಇಲ್ಲಿಯ ತಜ್ಞರು ಇವತ್ತು ನಮ್ಮ VC ಅವರು ಜಗದೀಶ್ ಅವರು ಇಲ್ಲೇ ಇದ್ದಾರೆ. ಅವ್ರು ಎಷ್ಟು ಜನ ತಜ್ಞರು ಕರ್ಕೊ ಬಂದು ಏನೇ ಟ್ರೀಟ್ಮೆಂಟ್ ಕೊಟ್ಟರು ಯಾವುದೇ ಆದ್ರೂ ಅಲ್ಲಿ ಆಗ್ತಾ ಇಲ್ಲ, ಪ್ರಯೋಜನ ಇಲ್ಲ. ನಾನು ಮಾನ್ಯ ಕೇಂದ್ರ ಸಚಿವರಿಗೆ ರಾಘವೇಂದ್ರ ಅವರಿಗೆ ಹೇಳೋದಿಷ್ಟೇ, ರಾಜ್ಯದಿಂದ ಏನು ಪ್ರಯೋಜನ ಆಗೋದಿಲ್ಲ. ಕೇಂದ್ರದ ತಜ್ಞರು ಬಂದು ಇವತ್ತೇನು 9 ಕೋಟಿ ರೂಪಾಯಿ ನೀವು ಇವತ್ತು ಕೇರಳದಲ್ಲಿ ನೀವು ಹಾಕಿದ್ರೆ ಎಷ್ಟು, ಅದು ಬೇರೆ ಅಡಿಕೆ ಹಾನಿಕಾರಕ್ಕೆ. ಇಲ್ಲಿ ತಜ್ಞರನ್ನ ಕರೆಸಿ ವರ್ಷಗಟ್ಟಲೆ ಇಲ್ಲಿ ಅಲ್ಲನ್ನ ಪರಿಶೀಲನೆ ಮಾಡ್ಬೇಕು. ಆ ರೋಗ ಯಾವುದಕ್ಕಾಗಿ ಬಂದಿದೆ, ಇಲ್ಲಿಂದ ಈಗ ಅವರ್ಷಕ್ಕಿಂತ ಈಗ ಬಂದ್ಬಿಟ್ಟಿದೆ. ಕೋಗಾರಿಂದ ಮುಗಿಸಿದ ಈ ಕಡೆ ಬಂದಿದೆ, ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ ಕಡೆನೂ ಬರುತ್ತೆ. ಇಂಥ ಮಾರಕ ರೋಗ ನಾವು ಹೋಗ್ಬೇಕಾದ್ರೆ ತಜ್ಞರ ಬೇಕಾಗತ್ತೆ ಇವತ್ತು. ಅಂತ ತಜ್ಞರನ್ನ ಕೇಂದ್ರ ಸರ್ಕಾರ ನೇಮಿಸಬೇಕು, ರಾಜ್ಯ ಸರ್ಕಾರದಲ್ಲಿ ಹೇಳಾಯ್ತು. ನಾನು ಹೇಳೋದು ರಾಜ್ಯ ಸರ್ಕಾರಕ್ಕೂ ನಾನು ಎಚ್ಚರಿಕೆ ಕೊಡುವಂತದ್ದು ಇಷ್ಟೇ. ಮಧು ಬಂಗಾರಪ್ಪನವರು ಇಲ್ಲೇ ಇದ್ದಾರೆ ಇವತ್ತು. ರೈತರ ಪರವಾಗಿ ಯಾರು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ ನಾ ಸರ್ಕಾರಕ್ಕೂ ಬಿಡೋದಿಲ್ಲ. ನಾನು ರೈತರ ಪರವಾಗಿ ನಾನು ಹೇಳೇ ಹೇಳ್ತೇನೆ ಇವತ್ತು. ಯಾತಕ್ಕಾಗಿ ಇರ್ಬೇಕಾದ ಅಂತ ಸರ್ಕಾರಗಳು ಅಂತ ಹೇಳ್ಬೇಕಾಗತ್ತ ನನಗೆ ಇವತ್ತು. ಇವತ್ತು ಬಹಳ ಕಷ್ಟ ಇದೆ ಇವತ್ತು. ಆ ಪರಿಸ್ಥಿತಿ ಹೋಗಿ ನೋಡ್ಬೇಕು ಇವತ್ತು, ಎಲ್ಲರೂ ಹೋಗಿ ನೋಡ್ಬೇಕು ಇವತ್ತು. ಎಲ್ಲರೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದವರು ಇವು ಮಾಡ್ಬೇಕು. ಯಾವ ಅಭಿವೃದ್ಧಿ ಮಂಡಳಿ ಮಾಡ್ತಾರೆ ಇನ್ನೊಂದು ಮಾಡ್ತಾರೆ ನಾವು ಕೇಳೋದಿಲ್ಲ. ಈ ರೈತರ ಬದುಕಿಗಾಗಿ, ಅಡಿಕೆ ಬೆಳೆಗಾರರ ನೆಮ್ಮದಿಗಾಗಿ, ಈ ರಾಜ್ಯದ ರೈತರ ಪರವಾಗಿ ಧ್ವನಿ ಎತ್ತುವಂತ ಕೆಲಸನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇವತ್ತಷ್ಟೇ. ಸುಪ್ರೀಂ ಕೋರ್ಟ್ ಅಲ್ಲಿ ಎಷ್ಟು ವರ್ಷ ಆಗಿದೆ ಇವತ್ತು? ಸುಮಾರು 10-12 ವರ್ಷ ಆಗ್ತಾ ಬಂತು ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಅಡಿಕೆ ಹಾನಿಕಾರಕ ಅಂತ ಕೂತಿದೆ. ತೂಗುಗತ್ತಿ ಈಗ ತೂಗ್ತಾ ಇದೆ ಇವತ್ತು.
ಒಂದ್ ವೇಳೆ ಅಡಿಕೆ ಹಾನಿಕಾರಕ ಅಂತ ಬಂದ್ರೆ ನಾವೆಲ್ಲರೂ ನೇಣು ಹಾಕುವಂತ ಪರಿಸ್ಥಿತಿ ಬರುತ್ತದೆ. ಆದ್ರಿಂದ ಇವತ್ತು ಅದಕ್ಕೆ ಇವತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದಿದ್ದಾರೆ. ಒಳ್ಳೆಯ ವ್ಯಕ್ತಿಗಳು ಇವರು. ಒಬ್ಬ ಸಜ್ಜನ ರಾಜಕಾರಣಿ ಅಂತ ಹೇಳಿದ್ರೆ ಅದು ಅವರೇ ಬಿಟ್ಟರೆ ಬೇರೆ ಯಾರು ಸಾಧ್ಯ ಇಲ್ಲ ಇವತ್ತು. ಅಂತ ಸಜ್ಜನ ರಾಜಕಾರಣಿ, ಮುಖ್ಯಮಂತ್ರಿಗಳಾಗಿ ಇವತ್ತು ಕೇಂದ್ರದ ಸಚಿವರಾಗಿರುವಂತ ಒಬ್ಬ ಇವತ್ತು ಮಂತ್ರಿಗಳು ಇವತ್ತು ಹೆಮ್ಮೆ ಆಗತ್ತೆ. ಇವತ್ತು ಅಲ್ಲಿಂದ ಇವತ್ತು ಮಲೆನಾಡಿನ ನಮ್ಮ ಸಾಗರಕ್ಕೆ ಬಂದಿದ್ದಾರೆ ಅಂದಾಗ ಖುಷಿ ತರುವಂತ ವಿಚಾರಣೆ. ಅವ್ರ ಮನಸ್ಸು ಮಾಡಿದ್ರೆ ಅವ್ರು ಆಗತ್ತೆ, ಖಂಡಿತ ಮಾಡ್ತಾರೆ. ಅದಕ್ಕೆ ಮಾನ್ಯ ರಾಘವೇಂದ್ರ ಅವರು ಸಹ MP ಅವರಾಗಿದ್ದಾರೆ, ಅವರು ಸಹಕಾರ ಕೊಡ್ಬೇಕಂತ ಹೇಳ್ತಾ ಇದ್ದೇನೆ. ಸೊಪ್ಪಿನ ಬೆಟ್ಟ ಕಾನು, ಸೊಪ್ಪಿನ ಬೆಟ್ಟ ಇವತ್ತು ಕಾನ್ ಆಗಿದೆ. ಇವತ್ತು ಯಾವ ಉದ್ದೇಶಕ್ಕಾಗಿ ಕಾನ್ ಆಗಿದೆ ಅದು? ಕಾನ್ ಎಲ್ಲಿತ್ತದು? ಯಾವಾಗ ಕಾನ್ ಆಗಿದ್ದದು? ಆಗ್ಲಿ ಕಾನ್ ಆಗಿದೆ. ಆದ್ರೆ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಕಾನನ್ನು ವಜಾ ಮಾಡುವಂತ ಅವಕಾಶ ಇದೆ. ಸೊಪ್ಪಿನ ಬೆಟ್ಟ ಬೆಳೆಸ್ಕೊಂಡವ್ರು ಯಾರು? ಪಾಪ ನಮ್ಮ ತೋಟದ ಮೇಲಿರುವಂತ ಎಲ್ಲರೂ ಸೇರ್ಕೊಂಡು ಸೊಪ್ಪಿನ ಬೆಟ್ಟ ಇಟ್ಕೊಂಡ್ರು. ಇವತ್ತು ಆ ಸೊಪ್ಪಿನ ಬೆಟ್ಟಕ್ಕೆ ಹೋಗಂಗಿಲ್ಲ. ಕಾನು ಅಂತ ಹೇಳಿದ್ರೆ ಫಾರೆಸ್ಟ್ ಅರಣ್ಯ ಅಂತ ಅವನು ಅಡ್ಡ ಬರ್ತಾರೆ ಫಾರೆಸ್ಟ್. ಇವತ್ತು ಇದು ಯಾರು ಕೇಳೋರು ಯಾರು ಇವತ್ತು? ಹಾಗೆ ರೈತರ ಪರವಾಗಿ ಏನೇನಾಗುತ್ತೆ ಅದು ಮಾಡುವಾಗ. ಈಗ ಮುಳುಗಡೆ ಸಂತ್ರಸ್ತರ ಬಗ್ಗೆ ಮಾತಾಡಿದ್ರಿ. ಮುಳುಗಡೆ ಸಂತ್ರಸ್ತರ ಪರಿಹಾರ ಇವತ್ತು ಎಷ್ಟು ವರ್ಷ ಆಗ್ತಾ ಬಂತು? ಹಿಂದಿನ ಕಾಗೋಡು ಸಾಹೇಬರು ಇರುವಂತಹ ಸಂದರ್ಭದಲ್ಲಿ 1,000 ಹಕ್ಕು ಪತ್ರ ಕೊಟ್ಟರು. ಆ ನಂತರ ಸರ್ಕಾರದಲ್ಲಿ ಮಾಡಬೇಕಾಗಿತ್ತು. ಇವತ್ತು ಇವತ್ತು ಎಷ್ಟು ವರ್ಷ ಆಯ್ತು? ಯಾವುದೇ ಇರಲಿ, ನನಗೆ ಸರ್ಕಾರ ಕೇಂದ್ರದ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಾವೆಲ್ಲರೂ ಸೇರಿ ಆ ರೈತರ ಪರವಾಗಿ ಧ್ವನಿ ಆಗದೆ ಹೋದರೆ ಇವತ್ತು ಏನು ನಾವು ರಾಜಕಾರಣಕ್ಕೆ ಬರೋದೇ ವೇಸ್ಟ್ ಆಗುತ್ತೆ ಇವತ್ತು ಬಂಧುಗಳು. ಇವತ್ತು ಅಡಿಕೆ ಬೆಳೆಗಾರ ಸಂಘದವರು ಹೋರಾಟ ಹಾಕೊಂಡು ಬರಬೇಕು, ಸಮಾವೇಶ ಮಾಡ್ಬೇಕಂದಾಗ ಸಮಾವೇಶದ ಎಲ್ಲ ಪಕ್ಷದ ಎಲ್ಲ ಗಣ್ಯರು ಬಂದಿದ್ದಾರೆ ಇವತ್ತು. ಇಲ್ಲಿ ಪಕ್ಷ ಗಿಕ್ಷ ನೋಡುವಂತ ಪ್ರಶ್ನೆ ಇಲ್ಲ. ರೈತರ ನೋವಿನಲ್ಲಿ ನಾವೆಲ್ಲರೂ ಭಾಗವಾಗಬೇಕಾಗಿದ್ದ ಬಂಧುಗಳೇ. ಇವತ್ತು ನಬಾರ್ಡಿಂದ ಇವತ್ತು ರೈತರಿಗೆ ಕೊಡುವಂತ DCC bank ಅಲ್ಲಿ ನಬಾರ್ಡ್ ಇಲ್ಲೇ ಮಾನ್ಯ ಮಂತ್ರಿಗಳು ಇಲ್ಲೇ ಇದ್ದಾರೆ, ರಾಘವೇಂದ್ರ ಸರ್ ನೀವು ಇಲ್ಲೇ ಇದ್ದೀರಿ. 60% ಅಲ್ಲಿ ಇವತ್ತು ನಬಾರ್ಡ್ ಇಂದ ಹಣ ಬರ್ತಿತ್ತು DCC bank ರೈತರಿಗೆ ಕೊಡ್ಲಿಕ್ಕೆ. ಅದನ್ನು ಕಟ್ ಮಾಡಿ 10% ಕೊಟ್ಟಿದ್ದಾರೆ. ಏನ್ ಮಾಡ್ಬೇಕಾ ರೈತರಿಗೆ? ದಯವಿಟ್ಟು ಅದನ್ನು ಸಹ ತಾವು ದಯಮಾಡಿ ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ ಯಾರಿಗೆ ಹೇಳ್ತಾರೋ ಗೊತ್ತಿಲ್ಲ ಹೇಳಿ, ಆ ರೈತರಿಗೆ ಸಿಗುವಂತ 60% ಅನ್ನ ತಾವು ದಯವಿಟ್ಟು ಅದು ಕೊಡಿಸುವಂತ ರೀತಿಯಲ್ಲಿ ಆಗ್ಬೇಕು. ಇಲ್ಲಾಂದ್ರೆ ನಾವು ರೈತರು ಸಾಲ ಕೊಡಕ್ಕಾಗತ್ತಲ್ಲ. ಮೊನ್ನೆ ಗೌಡ್ರು ಸುಮ್ಮನೆ ಬ್ಯಾಂಕಲ್ಲಿ ಹೋಗಿ ಕುತ್ಕೋಬೇಕಾಗತ್ತೆ, ಈ ರೈತರು ಬಂದು ನಮ್ ಗಲಾಟೆ ಮಾಡ್ಬೇಕಾಗತ್ತೆ ಅಷ್ಟೇ. ಆ ಪರಿಸ್ಥಿತಿ ಆಗಬಾರ್ದು. ಹಿಂದೆ ಕೊಟ್ಟಿದ್ದಾರೆ, ಈಗ 2 ವರ್ಷದಿಂದ ಅದು ನಿಲ್ತಾ ಇದೆ. ಅದು ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಬಂಧುಗಳೇ ಇವತ್ತು. ಹಾಗಾಗಿ ಇವತ್ತು ಅಡಿಕೆ ಬೆಳೆಗಾರರ ಸಮಾವೇಶವನ್ನ ನಮ್ಮ ವಾಸಿಂಬ ರಾಮಚಂದ್ರ ಭಟ್ರು ಅವರ ನೇತೃತ್ವದ ತಂಡ ಬಹಳ ಚೆನ್ನಾಗಿ ಹೋರಾಟವನ್ನು ಮಾಡೋ ಮೂಲಕ ಎಲ್ಲ ಭಾಗದಲ್ಲಿ ಹೋಗಿ ಸಂಘಟನೆ ಮಾಡೋ ಮೂಲಕ ಈ ರೈತರ ಈ ಸಮಾವೇಶವನ್ನ ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಬಹಳ ಖುಷಿಯಾಗತ್ತೆ ಕೇಂದ್ರ ಸಚಿವ.